ಈಗ ನಮ್ಮ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಶ್ರೀಯುತ ಬಿ ಸಿ ಮಂಜೂರವರಿಗೆ ಹಾಗೆಯೇ ಅವರ ಸುಪುತ್ರ ಸಾಗರ್ ಅವರಿಗೆ ಈ ಒಂದು ಪುಟ್ಟ ಪುರಸ್ಕಾರವನ್ನ ನಮ್ಮ ಕ್ಷೇಮಾಭಿವೃದ್ಧಿ ಸಂಘ ನೆರವೇರಿಸ್ತಾ ಇದೆ. ಅವರ ಸುಪುತ್ರರು ಇನ್ನೂ ನೌಕಾಪಡೆಯಲ್ಲಿ ಅತ್ಯುತ್ತಮವಾದಂತಹ ಹುದ್ದೆಗಳಿಗೆ ಹೋಗ್ತಕ್ಕಂತಹ ಶಕ್ತಿಯನ್ನ ದೇವರು ಅವರಿಗೆ ದಯಪಾಲಿಸಲಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜ ಗುಣ ಉಳ್ಳಡೆ ಕೋಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ ಎನ್ನುವ ಹಾಗೆ ನಾವೆಲ್ಲರೂ ಕೂಡ ಸಮಾಜದ ಸೇವೆಯಲ್ಲಿ ನಮ್ಮದೇ ಆದಂತಹ ಕರ್ತವ್ಯವನ್ನು, ಸೇವೆಯನ್ನು ನಾವೆಲ್ಲರೂ ಕೂಡ ಮಾಡಬೇಕು ಅಂತೇಳಿ ಹೇಳ್ತಾ, ನಮ್ಮ ಈ ದಿನದ ಕಾರ್ಯಕ್ರಮಕ್ಕೆ ಆಗಮಿಸಿ.
ಹೇಳ್ತೀನಿ ಹೇಳ್ತೀನಿ. ಹಿಂದೆ ಹೋಗಿ, ಹಿಂದೆ ಹೋಗಿ. ಹಾ, ಸಾಕು. ಆ, ಇಲ್ಲಿ ನೋಡೋಣ ಸರ್, ಒಂದು ಸೆಕೆಂಡ್. ಓಕೆ ಸರ್, ಪಕ್ಕ ಬನ್ನಿ. ಓಕೆ, ಇಲ್ಲಿ ನೋಡಿ. ಅರುಣ್ ಸರ್, ಓಕೆ ಓಕೆ. ಅಣ್ಣ, ಇಲ್ಲ ಇಲ್ಲ ನೋಡೋಣ. ಓಕೆ ಅಣ್ಣ. ಅಣ್ಣ, ಈ ಸಲ ಇಲ್ಲ ನೋಡಿ, ಈ ಕಡೆ ಈ ಕಡೆ ನೋಡ್ಬೇಕು, ಅಲ್ಲಲ್ಲ. ಇಲ್ಲ ಇಲ್ಲ ನೋಡಿ, ರೆಡಿ. ಆಯ್ತು.